ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಒಂದಷ್ಟು ದಿನ ಆಯಿತು ಭಗವದ್ಗೀತೆಯ ಒಂದು ಸಾರವನ್ನು ತಮಗೆ ತಿಳಿಸಲಿಕ್ಕೆ ಸ್ವಲ್ಪ ವಿಳಂಬವಾಗಿದೆ. ಅದರಲ್ಲಿ ಸ್ವಲ್ಪ ಅಡೆತಡೆ ಬಂತು. ಆದರೂ ಅದನ್ನು ಮುಂದುವರಿಸಿಕೊಂಡು ಹೋಗಿ ತಮಗೆಲ್ಲ ಇವತ್ತಿನ ಒಂದು ಭಾವಾರ್ಥವನ್ನು ಆಡು ಭಾಷೆಯಲ್ಲಿ ನಿಮಗೆ ತಿಳಿಸಲು ಇಚ್ಛಿಸುತ್ತೇನೆ. ಇವತ್ತಿನ ದೇವರ ವಾಕ್ಯ, ಏಷಾ ಬ್ರಾಹ್ಮಿ ಸ್ಥಿತಿ ಪಾರ್ಥ ನೈನಾಂ ಪ್ರಾಪ್ಯ ವಿಮುಹ್ಯತಿ ಸ್ಥಿತ್ವಾ ಸ್ಯಾಮಂತಕಾಲೇಪಿ ಬ್ರಹ್ಮ ನಿರ್ವಾಣಮೃಚ್ಛತಿ. ಅಂದರೆ ಯಾವ ಮನುಷ್ಯನು ಇಂದ್ರಿಯ ತೃಪ್ತಿಯ ಎಲ್ಲ ಬಯಕೆಯನ್ನು ತ್ಯಜಿಸಿದ್ದಾನೋ, ಬಯಕೆಗಳಿಂದ ಮುಕ್ತನಾಗಿ ಬದುಕುತ್ತಾನೋ, ಒಡೆತನದ ಭಾವವನ್ನು ಸಂಪೂರ್ಣವಾಗಿ ಬಿಟ್ಟು ಬಿಟ್ಟಿದ್ದಾನೋ ಮತ್ತು ಅಹಂಕಾರರಹಿತನಾಗಿದ್ದಾನೋ ಅವನು ಮಾತ್ರ ನಿಜವಾದ ಶಾಂತಿಯನ್ನು ಪಡೆಯಬಲ್ಲ. ಅಂದರೆ ಇಂದ್ರಿಯ ತೃಪ್ತಿಯ ಎಲ್ಲ ಬಯಕೆ ಅದರಲ್ಲಿ ಯಾವುದಿಲ್ಲ ಹೇಳಿ ನಮ್ಮ ಸಂಸಾರಿಗಳಿಗೆ ಎಲ್ಲದೂ ಉಂಟು. ಆದರೆ ಅದನ್ನು, ಆ ಬಯಕೆಗಳನ್ನು ತ್ಯಜಿಸಲಿಕ್ಕೆ ಪ್ರಯತ್ನ ಪಡಬಹುದು ನಾವು. ಅದು ಹೆಚ್ಚು ಕಷ್ಟ ಅಲ್ಲವೇ ಅಲ್ಲ. ಈಗ ಈಗ ನಾವೇ ನಾವೇ ಈಗ ಅದನ್ನು ಅಳವಡಿಸಿಕೊಂಡಿದ್ದೇನೆ ನನ್ನ ಜೀವನದಲ್ಲಿ, ನನಗೆ ಅಷ್ಟು ಕಷ್ಟ ಆಗಲಿಲ್ಲ. ಆದ್ದರಿಂದ ಎಲ್ಲರಿಗೂ ಹೇಳುವುದು ವಿಶೇಷವಾಗಿ ಇದರಲ್ಲಿ ಅಂಥ ಒಂದು ಪ್ರಯತ್ನದಲ್ಲಿ ಕಷ್ಟವೇನೂ ಇಲ್ಲ. ಅದು ನಾವು ನಮಗಾಗಿ ಮಾಡಿಕೊಂಡಾಗ ಅದು ತನ್ನಿಂದ ತಾನಾಗಿ ನಿಮಗೆ ಅದು ಒದಗುತ್ತಾ ಬರ್ತದೆ. ದೇವರು ಅದನ್ನು ಆ ಒಂದು ಅವಕಾಶವನ್ನು ನಿಮಗೆ ಕೊಡ್ತಾ ಹೋಗ್ತಾರೆ ದೇವರು. ಬಯಕೆಗಳಿಂದ ಮುಕ್ತನಾಗಿ ಬದುಕುತ್ತಾನೋ, ಬಯಕೆ ಅಂದರೆ ನೋಡಿ ಎಷ್ಟೆಷ್ಟೋ ಬಯಕೆಗಳಿರ್ತವೆ ಬಯಕೆಗಳಿರ್ತವೆ ನಮ್ಮ ಜೀವನದಲ್ಲಿ, ಇರಬಾರದಂತೆಂತಿಲ್ಲ. ಯಾಕೆಂದರೆ ನಾವು ಮನುಷ್ಯರು, ಪ್ರಾಣಿಗಳಲ್ಲ. ನಮಗೆ ಅದು ಬೇಕು ಇದು ಬೇಕು ಅಂತ ಅನೇಕ ಬಯಕೆಗಳಿರ್ತವೆ. ಆ ಬಯಕೆಗಳನ್ನು ಎನ್ ಅಂಥ ಪ್ರಾಯದಲ್ಲಿ ಒಂದು ನಮಗೆ ಗೊತ್ತಾಗುವುದಿಲ್ಲ. ಅಂಥ ಪ್ರಾಯದಲ್ಲಿ ಒಂದು ನಾವು ತಪ್ಪು ಮಾಡೇ ಮಾಡ್ತೇವೆ, ಅದು ಬೇಕು ಇದು ಬೇಕು. ಸಾಮಾನ್ಯವಾಗಿ ನಮಗೆ ಜ್ಞಾನಶಕ್ತಿ ಇರುವುದಿಲ್ಲಲ್ಲ.
ಆಗ ನಾವು ಅಂಥ ಒಂದು ತಪ್ಪುಗಳನ್ನು ಮಾಡಿಯೇ ಮಾಡುತ್ತೇವೆ. ಆ ಬಯಕೆ ಬಯಕೆ ಹಿಂದೆ ಓಟ, ಆ ಓಟದ ಅವಾ ಆ ಓಟದ ರಭಸದಲ್ಲಿ ಮಾಡುವ ಅವಾಂತರಗಳು ಒಂದೇ ಎರಡೇ. ಅದನ್ನೆಲ್ಲ ಅವಲೋಕಿಸುತ್ತಾ ಹೋದಾಗ ಆ ಒಂದು ದಿನಕ್ಕೆ ಕಡಿವಾಣ, ಆ ಒಂದು ವಿಷಯಕ್ಕೆ ಕಡಿವಾಣ ಹಾಕುವ ಅಂತ ಅನ್ನಿಸ್ತದೆ ಮನಸ್ಸಿಗೆ. ಆಗ ಮನಸ್ಸು ಎಷ್ಟು ಹಗುರವಾಗ್ತದೆ ಗೊತ್ತುಂಟಾ? ಆದ್ದರಿಂದ ಆ ಹಗುರ ಮನಸ್ಸಿನ ಒಡತಿ ನಾನಾಗಿದ್ದೇನೆ. ಆದ್ದರಿಂದ ನಿಮಗೆಲ್ಲದಕ್ಕೂ ಅದ ಅದ ನಿಮ್ಮ ಎಲ್ಲರಿಗೂ ಅದನ್ನು ತಿಳಿಸಿ ಹೇಳಲಿಕ್ಕೆ ನನಗೆ ಅಷ್ಟೊಂದು ನಿರಾಳವಾದ ಮನಸ್ಸು ನಂದು. ಯಾಕೆಂದರೆ ಅದನ್ನು ಈಗ ನಾವು ಮಾಡಿಕೊಂಡರೆ ಮಾತ್ರ ನಿಮಗೆ ಹೇಳಬೇಕು. ಏನೋ ಪಾಲಿಸದೆ ಬರೀ ನಾನು ಬಿಡ್ತಾ ಇದ್ದರೆ, ಬೊಗಳೆ ಬಿಡ್ತಾ ಇದ್ದರೆ, ನನ್ನ ಮಟ್ಟಿಗೆ ನಾನು ಅದನ್ನೆಲ್ಲ ಮಾಡಿಕೊಂಡು ನಿಮಗೆ ಬಿಡ್ತಾ ಇದ್ದರೆ ಅದರಲ್ಲಿ ಏನೂ ಪ್ರಯೋಜನ ಇಲ್ಲ. ಆದ್ದರಿಂದ ನಾನು ಮೊದಲು ಮಾಡಿಕೊಳ್ಳಬೇಕು. ಆ ನಂತರ ನಮ್ಮ ಗುರುಗಳು ಹೇಳುವುದೇ ಇದೆ, ನೀವು ಮೊದಲು ಅದನ್ನು ಪಾಲಿಸಿ, ನಂತರ ಅದನ್ನು ಇನ್ನೊಬ್ಬರಿಗೆ ಹೇಳಿ, ಆಗ ಅವರಿಗೂ ಮನದಟ್ಟಾಗುತ್ತದೆ ಎಂದು. ಆಗ ಮಾತ್ರ ನಿಜವಾದ ಶಾಂತಿ ಪಡೆಯುತ್ತಾರೆ. ಅಹಂಕಾರ ಬಿಡಬೇಕು. ನೋಡಿ, ಮೊದಲೆಲ್ಲ ನಮಗೊಂದು ಅಹಂಕಾರ ಇತ್ತು, ನಾವು ವೇದ ಕಲಿತವರು, ನಾನು ಅದು ಕಲಿತಿದ್ದೇನೆ, ನಾನು ಇದು ಕಲಿತಿದ್ದೇನೆ, ನಾನು ಹೇಳುವಾಗ ಅವರೆಲ್ಲ ನನ್ನನ್ನು ನೋಡಬೇಕು, ನಾನು ಎಷ್ಟು ಕಲಿತಿದ್ದೇನೆ. ಈಗ ಅದ್ಯಾವುದೂ ಇಲ್ಲವೇ. ಮೌನವಾಗಿ ದೇವರಲ್ಲಿ ಲೀನವಾಗಿಕೊಂಡು ದೇವರ ನಾಮಸ್ಮರಣೆ ಮಾಡ್ತಾ ನಮ್ಮ ಜಪವನ್ನು ಮಾಡ್ತಾ ಮೌನದಲ್ಲೇ ಇರ್ಬೋದು. ಯಾರು ನಮ್ಮನ್ನು ಗಮನಿಸ್ತಾರಾಗಲಿ, ಯಾರು ಗಮನಿಸುತ್ತಿ ಇರದೇ ಇರಲಿ, ಅದರ ಬಗ್ಗೆ ಚಿಂತೆಯೇ ಇಲ್ಲ. ದೇವರೊಬ್ಬ ಗಮನಿಸುವವನಿದ್ದಾನಲ್ಲ, ಅವನೊಬ್ಬ ಗಮನಿಸಿದರೆ ಸಾಕು, ನಮ್ಮ ಎಲ್ಲದೂ ಒಂದು ಏನು ಹೇಳ್ತಾರೆ, ಬಹುಮಾನ, ಪುರಸ್ಕಾರ ಅದೆಲ್ಲದೂ ಸಿಕ್ಕಿಬಿಡ್ತದೆ ನಿಮಗೆ. ಆ ದೇವರು ದೇವರಿಗೋಸ್ಕರ ಅದನ್ನು ಮಾಡಬೇಕು, ಯಾರಿಗೋಸ್ಕರ ಅಲ್ಲ, ಮನಸ್ಸರ ಮನುಷ್ಯರಿಗಾಗಿ ಯಾರಿಗೇ ಅಲ್ಲ. ಕಾಮರಹಿತನಾಗಿರುವುದೆಂದರೆ ಇಂದ್ರಿಯ ತೃಪ್ತಿಗಾಗಿ ಏನನ್ನೂ ಬಯಸದಿರುವುದು. ಕಾಮ ಅಂದರೆ ಬರೀ ಒಂದು ದೇಹದ ಒಂದು ಚಟುವಟಿಕೆ ಅಲ್ಲ ಫ್ರೆಂಡ್ಸ್, ಸ್ನೇಹಿತರೆ. ಇಂದ್ರಿಯ ತೃಪ್ತಿಗಾಗಿ ಅಂದರೆ ಎಲ್ಲ ಇಂದ್ರಿಯಗಳು, ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಇವೆಲ್ಲ ಇದ್ದಾವಲ್ಲ, ಅವುಗಳ ತೃಪ್ತಿಗಾಗಿ ಏನನ್ನು ಬಯಸದಿರುವುದು.
ಆದ್ದರಿಂದ ಈ ಈ ದೇಹವನ್ನು ತಾನು ಎಂಬ ಕಲ್ಪನೆ ಮಾಡಿಕೊಳ್ಳುವುದು, ಈ ಜಡ ದೇಹ ಅದನ್ನು ಬಿಡಬೇಕು. ಜಗತ್ತಿನಲ್ಲಿ ಯಾವುದಕ್ಕೂ ಯಾವ ಎಲ್ಲದಕ್ಕೂ ತಾನೇ ಒಡೆಯನೆಂದು, ಅಂದರೆ ತಾನೇ ಸುಪ್ರೀಂ ಅಂತ ಹೇಳ್ತಾರಲ್ಲ, ಎಲ್ಲದಕ್ಕೂ ನಾನು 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 ಅದನ್ನು ಬಿಡಬೇಕು. ಎಂದೆಂದೂ ಎಂದೆಂದಿಗೂ ಕೃಷ್ಣನ ಸೇವಕನಾಗಿರಬೇಕು ಎಂದು ಅರ್ಥ ಮಾಡಿಕೊಳ್ಳಬೇಕು. ನಮ್ಮ ನಿಜವಾದ ಸ್ಥಾನ ಯಾವುದೆಂದರೆ ಕೃಷ್ಣನ ಸೇವಕರು ನಾವು. ಅದೇ ಕೃಷ್ಣ ಪ್ರಜ್ಞೆಯ ಪರಿಪೂರ್ಣ ಹಂತ. ಈ ಹಂತದಲ್ಲಿರುವವರು, ಕೃಷ್ಣ ಪ್ರಜ್ಞೆಯ ಹಂತದಲ್ಲಿರುವವರು, ಕೃಷ್ಣನೇ ಎಲ್ಲದರ ಒಡೆಯ, ಎಲ್ಲವನ್ನು ಕೃಷ್ಣನ ಸಂತೃಪ್ತಿಗಾಗಿ ಬಳಸಬೇಕು ಅಂತ ನಾವು ತಿಳಿದುಕೊಳ್ಳಬೇಕು. ಏನೇ ಮಾಡೋದಿದ್ರು ಅದು ದೇವರ ತೃಪ್ತಿಗಾಗಿ, ದೇವರಿಗಾಗಿ, ದೇವರೇ ಎಲ್ಲದರ ಒಡೆಯ ಅಂತ ತಿಳಿದುಕೊಂಡು ಮಾಡಿದರೆ ಕೃಷ್ಣ ಪ್ರಜ್ಞೆಗೆ ಹಂತ ಹಂತವಾಗಿ ನಾವು ಹೋಗ್ತಾ ಇರಬಹುದು. ಹಾಗೆ ದೇವರು ಸಹಾಯ ಮಾಡಿಯೇ ಮಾಡ್ತಾರೆ. ಅಂಥ ಒಂದು ಹಂತವನ್ನು ತಲುಪಲು ನಮಗೆ ದೇವರು ಸಹಾಯ ಮಾ ನೋಡಿ, ನಮ್ಮ ನಮ್ಮ ನನಗೇ ಅದರ ಅನುಭವ. ಖಂಡಿತ ದೇವರ ಸಹಾಯ ಇರ್ತದೆ. ಶಾಂತಿಯ ಮೂಲ ಸೂತ್ರವೇ ಕೃಷ್ಣ ಪ್ರಜ್ಞೆ. ಸಮಾಧಾನ ತಿಂತಿರಬೇಕು. ಸಮಾಧಾನ ಸಮಾಧಾನ ಬರುವುದಿಲ್ಲ ನಮಗೆ, ಸಿಟ್ಟು ಬರುವುದು. ಆದರೂ ಮರುಕ್ಷಣ ಮತ್ತೆ ಸಮಾಧಾನ ಸ್ಥಿತಿಗೆ ಹೋಗಬೇಕು ನಾವು. ಒಂದು ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಒಪ್ಪಿಕೊಳ್ಳಬೇಕು. ಏನೆಂದರೆ, ಕೃಷ್ಣ ಪ್ರಜ್ಞೆಯನ್ನು ಪಡೆಯಲು ನಾನು ಪ್ರಯತ್ನ ಮಾಡಬೇಕು ಎಂದು ಒಪ್ಪಿಕೊಳ್ಳಬೇಕು. ಆಗ ನಮಗೆ ನಿಧಾನವಾಗಿ ಆ ದಾರಿಯಲ್ಲಿ ಸಾಗಲು ಅನುಕೂಲವಾಗುವುದು. ಸ್ನೇಹಿತರೆ, ಖಟ್ವಾಂಗ ಮಹಾರಾಜನು ಸಾಯುವುದಕ್ಕೆ ಕೆಲವೇ ನಿಮಿಷಗಳ ಮೊದಲು ಕೃಷ್ಣನಿಗೆ ಶರಣಾಗತನಾಗಿ ಈ ಕೃಷ್ಣ ಪ್ರಜ್ಞೆ ಸಾಧಿಸಿದಂತೆ.
ಬದುಕು ಕೊನೆಗಂಡ ಮೇಲೆ ವಾಸ್ತವ ಬದುಕು ಪ್ರಾರಂಭವಾಗುತ್ತದೆ. ಆದರೆ ಆಧ್ಯಾತ್ಮಿಕವಾಗಿ ಮುಂದುವರೆದವರಿಗೆ ಈ ಬದುಕಿನಾಚೆ ಇನ್ನೊಂದು ಬದುಕಿದೆ. ಈ ಬದುಕನ್ನು ಕೊನೆಗಾಣಿಸುವ ಮೊದಲು ಒಬ್ಬ ಮನುಷ್ಯನು ಕೃಷ್ಣ ಪ್ರಜ್ಞೆಯನ್ನು ಪಡೆಯಬೇಕು. ಅವನು ಪಡೆದರೆ ಭಾಗ್ಯಶಾಲಿಯಾಗುತ್ತಾನೆ. ಅವನು ಕೂಡಲೇ ಬ್ರಹ್ಮ ನಿರ್ವಾಣದ ಹಂತವನ್ನು ಪಡೆಯುತ್ತಾನೆ. ಭಗವಂತನ ರಾಜ್ಯಕ್ಕೂ ಭಗವಂತನ ಭಕ್ತಿಪೂರ್ವ ಸೇವೆಗೂ ವ್ಯತ್ಯಾಸವಿಲ್ಲ. ಭಗವಂತನ ಪ್ರೇಮಪೂರ್ವಕ ಆಧ್ಯಾತ್ಮಿಕ ಸೇವೆಯಲ್ಲಿ ನಿರತರಾಗಿರುವುದೆಂದರೆ ಆಧ್ಯಾತ್ಮಿಕ ರಾಜ್ಯವನ್ನು ಸಾಧಿಸಿದಂತೆ. ಆಹಾ, ಎಷ್ಟು ಒಂದು ಅರ್ಥಪೂರ್ಣವಾಗಿದೆ ನೋಡಿ. ಈ ಬದುಕನ್ನು ಕೊನೆಗಾಣಿಸುವ ಮೊದಲು ಕೃಷ್ಣ ಪ್ರಜ್ಞೆಯನ್ನು ಪಡೆಯಬೇಕು. ಹ್ಮ್ ಆ ಕೃಷ್ಣ ಪ್ರಜ್ಞೆಯನ್ನು ಪಡೆದರೆ ಭಾಗ್ಯಶಾಲಿ, ಬ್ರಹ್ಮ ನಿರ್ವಾಣದ ಹಂತವನ್ನು ಪಡೆಯುವುದು. ಭಗವಂತನ ರಾಜ್ಯಕ್ಕೂ ಭಕ್ತಿಪೂರ್ವ ಸೇವೆಗೂ ಏನು ವ್ಯತ್ಯಾಸವಿಲ್ಲ. ಅವೆರಡೂ ಪರಾತ್ಪರ ನೆಲೆಯಲ್ಲಿರುವುದರಿಂದ ಆ ಆಧ್ಯಾತ್ಮಿಕ ಸೇವೆಯಲ್ಲಿ ನಿರತರಾದರೆ ಆಧ್ಯಾತ್ಮಿಕ ರಾಜ್ಯವನ್ನು ಸಾಧಿಸಿದಂತೆ. ಎಷ್ಟು ಒಂದು ಸಾರಭರಿತವಾಗಿದೆ. ಈ ಜಗತ್ತಿನಲ್ಲಿ, ಈ ಪ್ರಪಂಚದಲ್ಲಿ ಇಂದ್ರಿಯ ತೃಪ್ತಿಯ ಚಟುವಟಿಕೆಗಳಿರುತ್ತವೆ, ಹೌದಲ್ವಾ? ಅದಾಗಬೇಕು, ಇದಾಗಬೇಕು, ಇದು ಮಾಡಬೇಕು, ಅದು ಮಾಡಬೇಕು, ಹತ್ತಾರು ಚಟುವಟಿಕೆಗಳಿರ್ತವೆ. ಆಧ್ಯಾತ್ಮಿಕ ಜಗತ್ತಿನಲ್ಲಿ ಏನಿರ್ತದೆ? ಕೃಷ್ಣ ಪ್ರಜ್ಞೆಯ ಚಟುವಟಿಕೆಗಳಿರ್ತವೆ. ದೇವರನ್ನು ನೆನೆಯುವುದು, ದೇವರನ್ನು ನೆನೆಯುವುದು, ದೇವರ ಸಾಮೀಪ್ಯ ಹೊಂದುವುದು, ನಾಮ ಜಪವನ್ನು ಮಾಡುವುದು. ಈ ಬದುಕಿನಲ್ಲೇ ಕೃಷ್ಣ ಪ್ರಜ್ಞೆಯನ್ನು ಸಾಧಿಸುವುದಂದರೆ ಬ್ರಹ್ಮನನ್ನು ಕೂಡಲೇ ಸಾಧಿಸುತ್ತಂತೆ. ಬ್ರಹ್ಮನ್, ಅಹಂ ಬ್ರಹ್ಮಾಸ್ಮಿ. ಬ್ರಹ್ಮನ್ನಂದರೆ ಮುಕ್ತಿ, ಮೋಕ್ಷ, ಮೋಕ್ಷ ಸಾಧಿಸಿದಂತೆ. ಕೃಷ್ಣ ಪ್ರಜ್ಞೆಯಲ್ಲಿ ಸ್ಥಿರವಾಗಿರುವವನು ಭಗವಂತನ ರಾಜ್ಯವನ್ನು ಪ್ರವೇಶಿಸುತ್ತಾನೆ. ಅಬ್ಬಾ, ಎಂಥ ಸುಖವಿದೆ ಇದರಲ್ಲಿ! ಯಾವ ಸುಖಕ್ಕೆ ಸಮಾನ ಇದು? ನೋಡಿ ನೀವು ಇದೊಂದನ್ನು ಮಾಡಿ, ಆ ಸವಿಯನ್ನು ಸವೀರಿ, ಅದರ ಆಗ ಅದರದ್ದು ಸಿಹಿ, ಅದರ ರುಚಿ ಗೊತ್ತಾಗ್ತದೆ. ಬ್ರಹ್ಮನೆಂದರೆ ಜಡಕ್ಕೆ ವಿರುದ್ಧವಾದದ್ದು.
ಬ್ರಾಹ್ಮಿ ಸ್ಥಿತಿ ಎಂದರೆ ಜಗತ್ ಈ ಪ್ರಪಂಚದ ಚಟುವಟಿಕೆಗಳ ನೆಲೆಯಲ್ಲಿ ಇಲ್ಲದಿರುವುದು ಬ್ರಾಹ್ಮಿ ಸ್ಥಿತಿ, ಬ್ರಹ್ಮನ್. ಹಾಂ ಹಾಂ ಹಾಂ. ಭಗವದ್ಗೀತೆಯು ಭಗವಂತನ ಭಕ್ತಿಪೂರ್ವಕ ಸೇವೆಯನ್ನು ಮುಕ್ತಿ ಪಡೆದ ಸ್ಥಿತಿಯೆಂದು ಪರಿಗಣಿಸುತ್ತದೆ. ಭಗವದ್ಗೀತೆಯಂತೆ ಭಗವಂತನ ಭಕ್ತಿಪೂರ್ವಕ ಸೇವೆಯನ್ನು ಮುಕ್ತಿ ಪಡೆದ ಸ್ಥಿತಿಯೆಂದು ಪರಿಣ ಪರಿಗಣಿಸುತ್ತಿದೆ. ಆದ್ದರಿಂದ ಈ ಪ್ರಾಪಂಚಿಕ ಬಂಧನ ಇದೆಯಲ್ಲ, ಇದರ ಬಿಡುಗಡೆಯೇ ಬ್ರಾಹ್ಮಿ ಸ್ಥಿತಿ. ಎಲ್ಲರಿಗೂ ನಮಸ್ತೆ.